ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಸೇತುಬಂಧ ಮತ್ತು ಎಫ್ ಎಲ್ ಎನ್ ಕಾರ್ಯಕ್ರಮ ಅನುಷ್ಠಾನ ಕುರಿತ ಶಾಲಾವಾರು ಭೇಟಿ ವರದಿ ನಮೂನೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ ಅಂತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವೀಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಶಾಲಾವಾರು ಭೇಟಿ ವರದಿ ನಮೂನೆಯನ್ನು ನೋಡ್ತಾ ಹೋಗೋದಾದರೆ, ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಸೇತುಬಂಧ ಮತ್ತು ಎಫ್ ಎಲ್ ಎನ್ ಕಾರ್ಯಕ್ರಮ ಅನುಷ್ಠಾನ ಕುರಿತು ಶಾಲಾವಾರು ಭೇಟಿ ವರದಿ. ಸಂದರ್ಶನಾಧಿಕಾರಿಗಳ ಹೆಸರು ಮತ್ತು ವಿಳಾಸ, ಸಂದರ್ಶಿಸಿದ ಶಾಲೆ, ಡೈಸ್ ಕೋಡ್, ಶಾಲೆಯ ವಿಧ, ಮುಖ್ಯ ಶಿಕ್ಷಕರ ಹೆಸರು ಮತ್ತು ಮೊಬೈಲ್ ಸಂಖ್ಯೆ, ಮಾಧ್ಯಮ, ಶಾಲಾ ಸಂದರ್ಶನ ದಿನಾಂಕ, ಹುದ್ದೆಗಳ ವಿವರ, ಮಂಜೂರಾದ ಹುದ್ದೆ, ಕರ್ತವ್ಯ ನಿರ್ವಹಿಸುತ್ತಿರುವ ಹುದ್ದೆ, ಖಾಲಿ ಹುದ್ದೆಗಳ ಸಂಖ್ಯೆ, ಅತಿಥಿ ಶಿಕ್ಷಕರ ಸಂಖ್ಯೆ, ವಿದ್ಯಾರ್ಥಿಗಳ ದಾಖಲಾತಿ ಮತ್ತು ಹಾಜರಾತಿ, ಕಳೆದ ಸಾಲಿಗೆ ಹೋಲಿಸಿದಾಗ ದಾಖಲಾತಿ ಪ್ರಗತಿ ನಮೂದು ಮಾಡಬೇಕು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸೇತುಬಂಧ ಮತ್ತು ಎಫ್ ಎಲ್ ಎನ್ ಕುರಿತ ಇಲಾಖೆ ಸುತ್ತೋಲೆ ಲಭ್ಯತೆ. ಕಡ್ಡಾಯವಾಗಿ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಸೇತುಬಂಧ ಮತ್ತು ಎಫ್ ಎಲ್ ಎನ್ ಕುರಿತ ಏನು ಇಲಾಖೆ ಸುತ್ತೋಲೆಯನ್ನು ಹೊರಡಿಸಿದ ಆ ಸುತ್ತೋಲೆಯ ಪ್ರಿಂಟೌಟನ್ನು ತೆಗೆದು ಫೈಲಲ್ಲಿ ತೆಗೆದು ಇಟ್ಕೊಂಡಿರಬೇಕಾಗುತ್ತೆ. ಈ ಸುತ್ತೋಲೆ ಸಂಬಂಧ ಶಾಲಾ ಶಿಕ್ಷಕರ ಜೊತೆ ಸಮಾಲೋಚನೆ, ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರ ಪೂರ್ವಭಾವಿ ಸಭೆಯಲ್ಲಿ ಅಥವಾ ಮುಖ್ಯ ಶಿಕ್ಷಕರು ಕರೆದಿರ್ತಕ್ಕಂಥ ಸಭೆಯಲ್ಲಿ ಶಿಕ್ಷಕರೊಂದಿಗೆ ಸಮಾಲೋಚನೆಯನ್ನು ಮಾಡಿರೋದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರಲ್ಲಿ ನಡಾವಳಿಯನ್ನು ಬರಿತಾ ಹೋಗಬೇಕಾಗುತ್ತೆ. ತರಗತಿವಾರು, ವಿಷಯವಾರು ಸೇತುಬಂಧ ಎಫ್ ಎಲ್ ಎನ್ ಕಲಿಕಾ ಫಲಗಳ ಪಟ್ಟಿಯ ಲಭ್ಯತೆ. ಅಂದರೆ ತರಗತಿವಾರು, ವಿಷಯವಾರು ಸೇತುಬಂಧ ಮತ್ತು ಎಫ್ ಎಲ್ ಎನ್ ಕಲಿಕಾ ಫಲಗಳ ಪಟ್ಟಿಯ ಲಭ್ಯತೆ ಇದೆಯೋ ಇಲ್ಲೋ ಅಂತಕ್ಕಂಥದ್ದನ್ನು ನೋಡ್ಕೋಬೇಕಾಗುತ್ತೆ. ನಿರೀಕ್ಷಿತ ಕಲಿಕಾಫಲ ಮತ್ತು ಬುನಾದಿ ಎಫ್ ಎಲ್ ಎನ್ ಸಾಮರ್ಥ್ಯಗಳು ಸೇರಿದಂತೆ ಪ್ರಶ್ನೆ ಪತ್ರಿಕೆಗಳ ಸಿದ್ಧತೆ ಮತ್ತು ಮಾದರಿ ಉತ್ತರ ಪತ್ರಿಕೆಯ ರಚನೆ. ಅಂದರೆ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಎಫ್ ಎಲ್ ಎನ್ ಬುನಾದಿ ಸಾಮರ್ಥ್ಯಗಳಿಗೆ ಬೇಸ್ಡ್ ಆಗಿ ತೆಗೆದಿರಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯನ್ನು ಸಿದ್ಧಪಡಿಸಬೇಕಾಗುತ್ತೆ. ಪೂರ್ವ ಪರೀಕ್ಷೆ ನಡೆಸಿದ ದಿನಾಂಕ, ಪೂರ್ವ ಪರೀಕ್ಷೆಯನ್ನು ಯಾವ ದಿನಾಂಕದಂದು ನಡೆಸಲಾಗಿದೆ ಅಂತಕ್ಕಂಥ ದಿನಾಂಕವನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಇನ್ನು ಸೇತುಬಂಧ ಪೂರ್ವ ಪರೀಕ್ಷೆ ವಿವರ, ಹಾಜರಾತಿ ವಿದ್ಯಾರ್ಥಿಗಳ ವಿವರ, ಅಂದರೆ ತರಗತಿ ಒಂದನೇ ತರಗತಿ ಎರಡು ಒಂದರಿಂದ ಹತ್ತನೇ ತರಗತಿವರೆಗೆ ಗಂಡು ಹೆಣ್ಣು ಒಟ್ಟು ಎಷ್ಟು ಮಕ್ಕಳು ಸೇತುಬಂಧ ಪೂರ್ವ ಪರೀಕ್ಷೆಗೆ ಹಾಜರಾದರು ಅಂತಕ್ಕಂಥದ್ದು. ಸೇತುಬಂಧ ಕಲಿಕಾಫಲ ಸಾಧಿಸಬೇಕಾದ ಮಕ್ಕಳ ಸಂಖ್ಯೆ, ಕಲಿಕಾಫಲವನ್ನು ಸಾಧಿಸಬೇಕಾಗಿರ್ತಕ್ಕಂಥ ಮಕ್ಕಳ ಸಂಖ್ಯೆ ಎಷ್ಟು, ಪೂರ್ವ ಪರೀಕ್ಷೆಯ ನಂತರ ಸೇತುಬಂಧದಲ್ಲಿ ಮತ್ತು ಎಫ್ ಎಲ್ ಎನ್ ಸಾಧಿಸಬೇಕಾದ ವಿದ್ಯಾರ್ಥಿಗಳ ವಿವರವನ್ನು ಇಲ್ಲಿ ನಾವು ನಮೂದು ಮಾಡಬೇಕಾಗುತ್ತೆ. ಸಾಧಿಸಬೇಕಾದ ಮಕ್ಕಳ ಸಂಖ್ಯೆ ಮತ್ತು ಎಫ್ ಎಲ್ ಎನ್ ಸಾಧಿಸಿ ಸಾಧಿಸಬೇಕಾದ ಮಕ್ಕಳ ಸಂಖ್ಯೆನ ಇಲ್ಲಿ ನಮೂದು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಅಂದರೆ ತಾವು ತೆಗೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ತಮ್ಮ ಒಂದು ಪ್ರಶ್ನೆ ಪತ್ರಿಕೆ ಎಫ್ ಸೇತುಬಂಧ ಮತ್ತು ಎಫ್ ಎಲ್ ಎನ್ ಆಧಾರಿತ ಸಾಮರ್ಥ್ಯಗಳಿಗೆ ಪೂರಕವಾಗಿರುತ್ತೆ. ಸೊ ಆ ಪರೀಕ್ಷೆಯನ್ನು ನಡೆಸಿದ ನಂತರ ತಾವು ಏನು ಮೌಲ್ಯಮಾಪನವನ್ನು ಮಾಡ್ತೀರ, ಆ ಸಂದರ್ಭದಲ್ಲಿ ಮಗು ಏನಾದರೂ ಕೂಡ ಆ ಸಾಮರ್ಥ್ಯವನ್ನು ಗಳಿಸದೇ ಇದ್ದಲ್ಲಿ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಮತ್ತು ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತೆ ಮಕ್ಕಳ ಸಂಖ್ಯೆಯನ್ನು ಇಲ್ಲಿ ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಡಿ ಎಸ್ ಆರ್ ಟಿ ವೆಬ್ಸೈಟ್ನಲ್ಲಿ ಲಭ್ಯವಿರುವ ಸೇತುಬಂಧ ಸಾಹಿತ್ಯದ ಬಳಕೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಕ್ಕಂಥದ್ದು. ತರಗತಿವಾರು, ವಿಷಯವಾರು, ಮಾಧ್ಯಮವಾರು ಪರಿಹಾರ ಬೋಧನೆಗೆ ಕ್ರಿಯಾ ಯೋಜನೆಯನ್ನು ಸಿದ್ಧತೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ವರ್ಕ್ಬುಕ್ ಮರುಸಿಂಚನ, ಸುಮೇರು, ಸುವೇಗ ಮತ್ತು ರೈನ್ಬೋ ಬಳಕೆಯ ಬಗ್ಗೆ ಶಿಕ್ಷಕರ ಅಭಿಪ್ರಾಯವನ್ನು ಸಂಗ್ರಹಿಸ್ತಕ್ಕಂಥದ್ದು. ಭೇಟಿ ನೀಡಿದ ಅಧಿಕಾರಿ ಮತ್ತು ಸಾಮಾನ್ಯ ಅಭಿಪ್ರಾಯವನ್ನು ಬರೆಯುವುದರೊಂದಿಗೆ ಈ ನಮೂನೆಯನ್ನು ಮೇಲಿನ ಹಂತಕ್ಕೆ ಕಳಿಸ್ಕೊಡ್ಬೇಕಾಗುತ್ತೆ ಅಂತಕ್ಕಂಥದ್ದು. ಇದು ಭೇಟಿ ನೀಡಿರ್ತಕ್ಕಂಥ ಮಾರ್ಗದರ್ಶಕರು ಭರ್ತಿಯನ್ನು ಮಾಡ್ತಾರೆ. ಸಂಬಂಧಪಟ್ಟಂಥ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರಿಗೆ ಇದರ ಬಗ್ಗೆ ಮಾಹಿತಿ ಇರಲಿ ಅಂತಕ್ಕಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ ಅಂತಕ್ಕಂಥದ್ದು. ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ತೆ.